ನಮಸ್ಕಾರ, Crazy Technical Tips Kannada ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಸ್ವಲ್ಪ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಸೊ ಫ್ರೆಂಡ್ಸ್, ಎಲ್ಲರೂ ಕೇಳ್ತಾಯಿದ್ರು ಫೋಟೋ ಆಗಿ ಡಿಲೀಟ್ ಆಗಿದ್ದಾವೆ, ಹೇಗೆ ಮಾಡಬೇಕು, ಅವನು ಹೇಗೆ ತೊಗೋಬೇಕು ರಿಟರ್ನು ಅಂತೇಳಿ. ಸೊ ಫ್ರೆಂಡ್ಸ್, ಅದರ ಬಗ್ಗೆ ಚಿಂತೆ ಮಾಡೋ ಅಗತ್ಯ ಇಲ್ಲ. ಸೊ ಫ್ರೆಂಡ್ಸ್, ನಾನು ಅದರ ಬಗ್ಗೆನೇ ಮಾತಾಡೋಕ್ಕೆ ಹೇಳೋಕೆ ಬಂದಿದ್ದೀನಿ. ಸೊ ಫ್ರೆಂಡ್ಸ್, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ನಮ್ಮ ಫೋಟೋ ಡಿಲೀಟ್ ಆಗಿದ್ದಾವೆ, ಹೇಗೆ ಮಾಡಬೇಕು ಏನಂತೇಳಿ. ಸೊ ಅವು ಇಂಪಾರ್ಟೆಂಟ್ ಫೋಟೋನೂ ಆಗಿದ್ರೆ ಅಂದರೆ ಅವನ್ನ ನೀವು ರಿಟರ್ನ್ ಆಗಿ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನೀವು ರಿಟರ್ನ್ ಆಗಿ ತೊಗೋಬೋದು. ಸೊ ಫ್ರೆಂಡ್ಸ್, ಅದು ಹೇಗೆ ಅಂತ ಈಗ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಅದಕ್ಕೆ ನೀವು ಏನು ಮಾಡೋಕಪ್ಪ ಅಂದರೆ, ನಿಮ್ಮ ಪ್ಲೇಸ್ಟೋರಲ್ಲಿ ಒಂದು ಆ್ಯಪ್ ಬರುತ್ತೆ, ಅದು ಡಂಪ್ ಸ್ಟಾರ್ ಅಂತೇಳಿ. ನೀವು ಅದನ್ನ ಈಗ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಪ್ಲೇಸ್ಟೋರಲ್ಲಿ ಓಪನ್ ಮಾಡಿದ ತಕ್ಷಣ ಡಂಪ್ ಸ್ಟಾರ್ ಅಂತ ಕ್ಲಿಕ್ ಮಾಡಿ. ಕಾಣ್ತಾ ಇದೆಯಲ್ಲ, ಡಂಪ್ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ನಾನು ಈಗಾಗಲೇ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಾನು ಇನ್ಸ್ಟಾಲ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಇಲ್ಲಿ ಓಪನ್ ಅಂತಿದೆಯಲ್ಲ, ಓಪನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ನೀವು ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿ. ಓಕೆ ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಏನು ಮಾಡಬೇಕಪ್ಪ ಅಂದರೆ, ನಿಮ್ಮ ಗ್ಯಾಲರಿಯಲ್ಲಿರುವ ಒಂದು ನಾಲ್ಕು ಫೋಟೋನ ಡಿಲೀಟ್ ಮಾಡಿ. ಓಕೆ, ಒಂದು ನಾಲ್ಕು ಫೋಟೋನ ನಾನು ಡಿಲೀಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಡಿಲೀಟ್ ಆಗಿದೆ ಅಂತ ತಿಳ್ಕೊಳ್ಳಿ ನಮ್ಮ ಫೋಟೋ ಫಸ್ಟಿಗೆ. ಓಕೆ ಫ್ರೆಂಡ್ಸ್, ಈಗ ಡಿಲೀಟ್ ಆಗಿದ್ದ ಫೋಟೋನ ನಾವು ಇದನ್ನು ಇಲ್ಲಿ ನೋಡಿ, ಡಂಪ್ ಸ್ಟಾರ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ನಾವು ಟೆಲಿಫೋರ್ಟ್ ಅಂತಿದೆಯಲ್ಲ, ಆ ಆ ಆ ಫೋಲ್ಡ್ರಿಂದನೇ ಇಷ್ಟೆಲ್ಲ ಫೋಟೋ ಡಿಲೀಟ್ ಆಗಿರ್ತವೆ. ಸೊ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ನಮ್ಮ ಡಿಲೀಟ್ ಆದ ಫೋಟೋ ಎಲ್ಲ ಈ ಕಡೆ ಬಂದಿರ್ತವೆ. ಸೊ ಫ್ರೆಂಡ್ಸ್, ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ರೀಸ್ಟೋ ರೀಸ್ಟೋರ್ ಆಲ್ ಅಂತ ನಿಮ್ಗೆ ಎಲ್ಲ ಫೋಟೋನು ಎಟ್ ಎ ಟೈಮ್ ಒಮ್ಮೆಲೆಗೆ ಬೇಕಂದರೆ ರೀಸ್ಟೋರ್ ಆಲ್ ಅಂತಿದೆಯಲ್ಲ, ನೀವು ಅದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಡೈರೆಕ್ಟಾಗಿ ನಿಮ್ಮ ಗ್ಯಾಲರಿಗೆ ಬರ್ತವೆ. ಅದು ಹೇಗೆ ಅಂತ ನೋಡೋಣ. ಈಗ ರೀಸ್ಟೋರ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ಯಾವುದೇ ಥರನಾದ ಫೋಟೋಸು ಇರಲ್ಲ, ಡೈರೆಕ್ಟಾಗಿ ನಿಮ್ಮ ಗ್ಯಾಲರಿಗೆ ಹೋಗ್ತವೆ. ನೋಡೋಣ ಫ್ರೆಂಡ್ಸ್, ಅದು ಹೇಗೆ ಅಂತ ನೋಡಿ. ಗ್ಯಾಲರಿ ಓಪನ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎಲ್ಲ ಡೈರೆಕ್ಟ್ ನಿಮ್ಗೆ ಎಷ್ಟು ಫೋಟೋ ಇದ್ವಲ್ಲ, ಡಿಲೀಟ್ ಆಗಿದ್ದ ಫೋಟೋ ಎಲ್ಲ ಇಲ್ಲೇ ಬಂದಿರ್ತವೆ. ಕನ್ಫರ್ಮ್ಗೋಸ್ಕರ ಇನ್ನೂ ಒಂದು ಡಿಲೀಟ್ ಮಾಡ್ಬೇಕಂದ್ರೆ ಡಿಲೀಟ್ ಮಾಡಿ. ಓಕೆ, ಇದನ್ನು ಒಂದು ಚಿತ್ರನ ಡಿಲೀಟ್ ಮಾಡೋಣ ಈಗ ಮತ್ತೆ ರಿಟರ್ನ್. ಓಕೆ, ಡಿಲೀಟ್ ಮಾಡಿ ಅಂತ ತಿಳ್ಕೊಳ್ಳಿ. ನೋಡಿ, ಈಗ ಅಲ್ಲಿ ಇಲ್ಲಿ ಕಾಣಿಸ್ತಾ ಇಲ್ಲ ನಮಗೆ, ಅದು ಡಿಲೀಟ್ ಆಗಿರೋದು. ಸೊ ಫ್ರೆಂಡ್ಸ್, ಇಲ್ಲಿ ನೋಡೋಣ, ಡಮ್ ಸ್ಟಾರಿಗೆ ಹೋಗಿ ಡಮ್ ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಾಣಿಸ್ತಾ ಇದೆಯಲ್ಲ, ಆ ಇಮೇಜ್ ಇಲ್ಲಿ ಬಂದಿರುತ್ತೆ. ಓಕೆ ಫ್ರೆಂಡ್ಸ್, ನಾವು ಅದನ್ನು ರಿಸ್ಟೋರ್ ಮಾಡ್ಕೋಬೇಕು. ಓಕೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಏರೋ ಮಾರ್ಕು, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಡೈರೆಕ್ಟ್ ನಮಗೆ ಮತ್ತೆ ನಮ್ಮ ಗ್ಯಾಲರಿಗೆ ಬಂದಿರುತ್ತೆ. ಅದು ಹೇಗೆ ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಇದೇ ತಾನೇ ಅದು ಇಮೇಜ್ ಇಲ್ಲಿ ಡೈರೆಕ್ಟಾಗಿ ನಮಗೆ ಓಪನ್ ಆಗುತ್ತೆ. ಇದು ನೀವು ಯಾವುದಾದ್ರೂ ಆ್ಯಪ್ನ ಅಂದರೆ ಯಾವುದಾದ್ರೂ ಫೋಟೋಸ್ನ ನೀವು ಡಿಲೀಟ್ ಮಾಡ್ಕೊಂಡಿದ್ರೆ ಚಿಂತೆ ಪಡೋ ಅಗತ್ಯ ಇಲ್ಲ, ಅದನ್ನು ನೀವು ಡೈರೆಕ್ಟಾಗಿ ಒಳ್ಳೆ ರಿಟರ್ನ್ ಪಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.